ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ಗೆ.
ನಮ್ಮ ರಾಮ್ ಪ್ರಸಾದ್ ಅಣ್ಣವರು ಈ ರಾಜ್ಯದ ಆರ್ಯವೈಶ್ಯ ನಿಗಮ ಮಂಡಳಿ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದಂಥ ನಮ್ಮ ಗಣ ಸರ್ಕಾರ, ನಮ್ಮ ಪ್ರೀತಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಅದೇ ರೀತಿ ನಮ್ಮ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಅವರಿಗೆ, ಅದೇ ರೀತಿ ಇವರಿಗೆ ಗಾಡ್ ಫಾದರ್ ಆಗಿರ್ತಕ್ಕಂಥ ಕೆ.ಎಚ್. ಮುನಿಯಪ್ಪನವ್ರಿಗೆ, ಅದೇ ರೀತಿ ಈ ಜಿಲ್ಲೆಯ ಎಲ್ಲ ನಾಯಕರಿಗೂ, ಮತ್ತು ಅದೇ ರೀತಿ ನಮ್ಮ ವಿಧಾನ ಪರಿಷತ್ ಸದಸ್ಯರ, ರಾಜ್ಯ ಸಭೆಯ ಸದಸ್ಯರಾಗಿರ್ತಕ್ಕಂಥ ಚಂದ್ರಶೇಖರ್ ಅಣ್ಣವ್ರಿಗೆ, ಇವ್ರಿಗೆ ಯಾರೆಲ್ಲ ಕೂಡ ಸಹಕಾರ ಮಾಡಿದ ಎಲ್ಲ ನಾಯಕರು ಕೂಡ, ಸ್ಥಳೀಯವಾಗಿ ನಮ್ಮಲ್ಲಿರ್ತಕ್ಕಂಥ ಇಲ್ಲಿನ ಕಾರ್ಯಕರ್ತರು ಕೂಡ, ಎಲ್ರಿಗೂ ಕೂಡ ಧನ್ಯವಾದಗಳು ತಿಳಿಸ್ತಾ, ಅವ್ರಿಗೆ ಈ ಆರ್ಯವೈಶ್ಯ ನಿಗಮ ಮಂಡಳಿ ಅಧ್ಯಕ್ಷರಾಗಿ ಆಯ್ಕೆ ಮಾಡಿರ್ತಕ್ಕಂಥ ಎಲ್ರಿಗೂ ಕೂಡ ನಮಸ್ಕರಿಸುತ್ತಾ, ನಮಗೆಲ್ಲ ಕೂಡ ಭಾಳಷ್ಟು ಸಂತೋಷದ ವಿಚಾರ. ಯಾಕಂದರೆ ನಮ್ಮ ಮುಳಬಾಗಿಲು ತಾಲೂಕಿನಿಂದ ಕೂಡ ಒಬ್ಬ ಕಾರ್ಯಕರ್ತರಾಗಿ ಕೆಲಸ ಮಾಡಿರ್ತಕ್ಕಂಥ ನಮ್ಮ ರಾಮಪ್ರಸಾದ್ ಅಣ್ಣವರು ಹಲವಾರು ವರ್ಷಗಳ ಕಾಲ ಈ ಕೋಲಾರ ಜಿಲ್ಲೆಯ ಖಜಾಂಚಿಯಾಗಿ ಕೆಲಸ ಮಾಡಿದ್ದಾರೆ, ಕೋಲಾರ ಜಿಲ್ಲೆ ಕಾಂಗ್ರೆಸ್ ನಲ್ಲಿ. ಅದೇ ರೀತಿ ಈಗ ನಮ್ಮ ರಾಜ್ಯದ ಪ್ರಧಾನ ಕಾರ್ಯದರ್ಶಿ ಕೂಡ ಕೆಲಸ ಮಾಡ್ಕೊಂಡ್ ಬಂದಿದ್ರು. ಅವರೆಲ್ಲ ಈ ಕಾರ್ಯಕ್ರಮಗಳನ್ನು ಅವ್ರು ಮಾಡಿರ್ತಕ್ಕಂಥ ಪಕ್ಷ ಸೇವೆಯನ್ನು ಗುರುತಿಸಿ ನಮ್ಮ ಸರ್ಕಾರ ಈ ದಿನ ಅವ್ರಿಗೆ ಈ ಅಧ್ಯಕ್ಷ ಸ್ಥಾನ ನೀಡಿದೆ. ಅದಕ್ಕೆ ನಮಗೆಲ್ಲ ಕೂಡ, ಕಾರ್ಯಕರ್ತರಿಗೆಲ್ಲ ಕೂಡ ಬಹಳಷ್ಟು ಸಂತೋಷದ ವಿಚಾರ. ಅವರಿಗೆ ಈ ಅಧ್ಯಕ್ಷ ಸ್ಥಾನ ನೀಡೋದ್ರಿಂದ ನಮ್ಮ ಮುಳಬಾಗಿಲು ತಾಲೂಕನ್ನ ಮತ್ತಷ್ಟು ಅವರು ಅಭಿವೃದ್ಧಿ ಪಥದಲ್ಲಿ ತಗೊಂಡು ಹೋಗ್ಬೇಕು ಅಂತ ಕೂಡ ಈ ಸಂದರ್ಭದಲ್ಲಿ ಅವ್ರಿಗೆ ನಾನು ಕೇಳ್ಕೊಳ್ತೀನಿ. ಏನೆಲ್ಲ ಅವ್ರ ನಿಗಮ ಮಂಡಳಿಯಲ್ಲಿ ಪಾಸಿಬಲ್ ಇದೆ, ಅದನ್ನೆಲ್ಲ ಕೂಡ ಅಣ್ಣವ್ರು ಈಗಾಗಲೇ ಖುದ್ದು ಮಾಡಿಸ್ಕೊಡ್ತಾರೆ ಅಂತ ಕೂಡ ಅವ್ರ ಮೇಲೆ ನಮಗೆಲ್ಲ ಕೂಡ ನಂಬಿಕೆ. ತಿಳಿಸಿದ್ರೆ ಅವರ ಇದರಲ್ಲಿ ಏನು ಬರ್ತದೆ ಅವ್ರ ಬೋರ್ಡಲ್ಲಿ ಅದನ್ನೆಲ್ಲ ಕೂಡ ಮಾಡಿಕೊಡ್ತಾರೆ. ಅದೇ ರೀತಿ ಈಗ ನಮ್ಮ ಅಣ್ಣವರು ಸಿಎಂ ಅವ್ರ ಹತ್ರ, ಡಿಸಿಎಂ ಅವ್ರ ಹತ್ರ ಎಲ್ಲ ಕೂಡ ಬಹಳಷ್ಟು ಚೆನ್ನಾಗಿರೋದ್ರಿಂದ ನಮ್ಮ ಮುಳಬಾಗಿಲು ತಾಲೂಕು ಕೂಡ ಗಮನದಲ್ಲಿಟ್ಕೊಂಡು ಇಲ್ಲಿನ ಕಾರ್ಯಕರ್ತರಾಗಿರ್ಬೋದು, ಅವ್ರ ಹಿತೈಷಿಗಳಾಗಿರ್ಬೋದು, ಅವ್ರನ್ನೆಲ್ಲ ಕೂಡ ಅಭಿವೃದ್ಧಿ ಮಾಡಬೇಕು. ನಮ್ಮ ಮುಳಬಾಗಿಲ ಅಭಿವೃದ್ಧಿ ಕೂಡ ಅವ್ರ ಮನಸ್ಸಲ್ಲಿ ಇಟ್ಕೊಂಡು ಎಲ್ಲ ಕೂಡ ಮಾಡ್ಬೇಕು. ಈಗಾಗಲೇ ಮಾಡ್ತಾ ಇದ್ದಾರೆ, ಇನ್ನೂ ಮತ್ತಷ್ಟು ಮಾಡಬೇಕು. ಆ ಮುಳಬಾಗಿಲಿನ ಆಂಜನೇಯ ಸ್ವಾಮಿ, ವೆಂಕಟೇಶ್ವರ ಸ್ವಾಮಿ ಎಲ್ಲ ಕೂಡ, ಕುಡುಮಲ್ಲಿ ವಿನಾಯಕ ಸ್ವಾಮಿ ಎಲ್ಲ ಕೂಡ ಅವ್ರಿಗಿನ್ನೂ ಬಹಳಷ್ಟು ಶಕ್ತಿ ನೀಡಿ, ಇನ್ನಷ್ಟು ಅವರ ಸಮಯವನ್ನು ಪಕ್ಷಕ್ಕೆ ಇಟ್ಟು ಪಕ್ಷವನ್ನು ಕೂಡ ಸಂಘಟನೆ ಮಾಡಬೇಕು. ಅದೇ ರೀತಿ ಅವರಷ್ಟು ಮತ್ತಷ್ಟು ಇನ್ನಷ್ಟು ಹುದ್ದೆಗಳು ಕೂಡ ಆ ಭಗವಂತ ಅವ್ರಿಗೆ ನೀಡಲಿ ಅಂತ ಕೂಡ ಈ ಸಂದರ್ಭದಲ್ಲಿ ಬೇಡ್ಕೊಳ್ತಾ ನನ್ನ ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.